ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಬೆಕ್ಕು. ಬೆಕ್ಕು ಒಂದು ಸಾಕು ಪ್ರಾಣಿ. ಬೆಕ್ಕು ಒಂದು ಮಿಶ್ರಾಹಾರಿ ಪ್ರಾಣಿ. ಬೆಕ್ಕು ಹಾಲು, ಅನ್ನ, ಮಾಂಸ, ಮೀನು, ಪಕ್ಷಿಗಳು, ಇಲಿಗಳು ಎಲ್ಲವನ್ನೂ ತಿನ್ನುತ್ತದೆ. ಬೆಕ್ಕುಗಳಿಗೆ ಎರಡು ಪಳಪಳ ಕಣ್ಣುಗಳು, ಒಂದು ಸಣ್ಣ ಮೂಗು ಇರುತ್ತದೆ ಹಾಗೂ ಎರಡು ಉತ್ಸಾಹಭರಿತವಾದ ಕಿವಿಗಳು, ನಾಲ್ಕು ಕಾಲುಗಳು ಮತ್ತು ಬಾಲವಿರುತ್ತದೆ. ಅವುಗಳ ದೇಹವು ನಯವಾದ ತುಪ್ಪಳದಿಂದ ಆವೃತವಾಗಿರುತ್ತದೆ. ಅವುಗಳ ಮೂಗಿನ ಕೆಳಗೆ ಮೀಸೆ ಇರುತ್ತದೆ. ಅವುಗಳಿಗೆ ಚೂಪಾದ ಉಗುರುಗಳು ಮತ್ತು ಸಣ್ಣ ಪಂಜಗಳಿರುತ್ತವೆ. ಬೆಕ್ಕುಗಳು ಮಿಯಾವ್ ಮಿಯಾವ್ ಎಂದು ಕೂಗುತ್ತವೆ. ಬೆಕ್ಕು ಒಳ್ಳೆಯ ಬೇಟೆಗಾರ. ಬೆಕ್ಕಿನ ವೈಜ್ಞಾನಿಕ ಹೆಸರು ಫೆಲಿಸ್ ಕ್ಯಾಟಸ್. ಬೆಕ್ಕುಗಳು ಅತ್ಯಂತ ಮುದ್ದಾಗಿರುತ್ತವೆ. ಅವುಗಳನ್ನು ಜಗತ್ತಿನಾದ್ಯಂತ ಸಾಕುತ್ತಾರೆ. ಬೆಕ್ಕುಗಳಲ್ಲಿ ಮೂರು ವಿಧ: ಮನೆ ಬೆಕ್ಕುಗಳು, ಸಾಕು ಬೆಕ್ಕುಗಳು, ಕಾಡು ಬೆಕ್ಕುಗಳು. ಬೆಕ್ಕುಗಳು ಹುಲಿ ಪ್ಯಾಂಥರ್ ಜಾತಿಗೆ ಸೇರುತ್ತವೆ. ಬೆಕ್ಕುಗಳು ತಮ್ಮ ಮರಿಗಳನ್ನು ತುಂಬಾ ಮುದ್ದಾಡುತ್ತವೆ. ಬೆಕ್ಕಿನ ಮರಿಗಳು ತುಂಬಾ ಶಕ್ತಿಶಾಲಿಯಾಗಿರುತ್ತವೆ ಹಾಗೂ ಪರಸ್ಪರ ಆಟವಾಡುತ್ತಾ, ತಾಯಿಯನ್ನು ಪ್ರೀತಿಸುತ್ತಾ ಸಮಯ ಕಳೆಯುತ್ತವೆ. ಬೆಕ್ಕುಗಳು ತುಂಬಾ ಸೋಮಾರಿಗಳು. ಅವು ಸಾಮಾನ್ಯವಾಗಿ ಬೆಚ್ಚಗಿನ ಸ್ಥಳದಲ್ಲಿ ನಿದ್ರಿಸುತ್ತಾ ತಮ್ಮ ಸಮಯವನ್ನು ಕಳೆಯುತ್ತವೆ. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.